ಅರವಿಂದ್ ಮೋಟರ್ಸ್, ಮಂಗಳೂರು. ನಿನ್ನೆ ಗಾಡಿ ಇಟ್ಟು ಹೋಗಿದ್ದೀನಿ, ಇವತ್ತು ಕೆಲಸ ಆಗಿದೆ ಅಂತ ಒಂದು ಸಲ ಹೇಳಿದರು, ಎಲ್ಲ ರೆಡಿ ಆಗುತ್ತೆ ಅಂತೇಳಿ. 3 ಗಂಟೆ 4 ಗಂಟೆ ಆಗ್ತಾ ಬಂತು. ಬಂದೆ ನೋಡ, ರೆಡಿ ಆದರೆ ತೊಗೊಂಡೋಗೋಣ. ರೆಡಿ ಆಗ್ಬೇಕಷ್ಟೇ. ಗೇರ್ ಬಾಕ್ಸ್ ಎಲ್ಲ ಬಿಚ್ಚಿಟ್ಟಿದ್ದಾರೆ ನೋಡಿ. ಗೇರ್ ಬಾಕ್ಸ್ ಇದ್ದು ಎಲ್ಲ ಕೆಲಸ ಆಗಿದೆ ಅಂತೆ. ಇನ್ನೊಂದು ಕ್ಲಚ್ ಪ್ಲೇಟ್ ಇದೇನೋ ಏನೋ ಹೋಗಿದೆ ಅಂತೆ, ಅದನ್ನು ರೆಡಿ ಹೋಗಿ ಫುಲ್ ಸೆಟ್ ಹಾಕೋದಲ್ಲ. ಗಾಡಿ ಬಿಲ್ಲೆಲ್ಲ ಆಯಿತು. ರಾತ್ರಿ 6:30 7 ಗಂಟೆ ಆಗ್ತಾ ಬಂತು. ಗ್ಯಾಪ್ ಕೊಡಿ ಅಣ್ಣ, ಆಂಬುಲೆನ್ಸ್ ಹೋಗಲಿ. ಆಂಬುಲೆನ್ಸ್ಗೆ ಯಾರು ಗ್ಯಾಪ್ ಕೊಡ್ತಾ ಇಲ್ಲ. ಶಿರಾಡಿ ಘಾಟ್ ಬಸ್ ಬರೋ ಮುಂಚೆ ಹತ್ತಿ ಹೋಗ್ಬೇಕು, ಯಾಕಂದ್ರೆ ಇಲ್ಲಾಂದ್ರೆ ಬಸ್ ಅವರು. ಆಂಧ್ರ ಗಾಡಿ ಏನು ಅವಸ್ಥೆ ಅಲ್ಲ. ಸ್ಕ್ರೈನ್ ಎಲ್ಲ ಬಂದಿದೆ ಎತ್ತಾಕಿಗೆ, ಗಾಡಿಯಲ್ಲಿ ಯಾಕೆ ಸ್ಕ್ರೈನು. ಒಂದು ಬಸ್ಸು ಅಪ್ಪಲ್ಲಿ ಏನು ಬಾಕಿ ಆಗಿದೆ. ಪುತ್ತೂರು ಎಕ್ಸ್ಪ್ರೆಸ್ ಗಾಡಿ ಇಲ್ಲಿ ಹಾಕಿದ್ದೀನಿ ಅಂತ ಹೇಳೋರೆ.
ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಟ್ರಕ್ ಸಂಚಾರಿ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮ್ಮ ಪ್ರೀತಿ ಸಹಕಾರ ಸದಾ ಹಿಂಗೇನೇ ಇರಲಿ.
ಹಾಯ್ ಎಲ್ರಿಗೂ, ನಾನಿವತ್ತು ಪುತ್ತೂರಿಂದ ಬಸ್ ಹತ್ತಿದೆ. ಬಸ್ಸು ಎಲ್ಲಿಗಂದರೆ ಮಂಗಳೂರಿಗೆ ಶೋರೂಮಿಗೆ. ನೋಡಬೇಕಾದ್ರೆ ನನಗೆ ಡೈರೆಕ್ಟ್ ಕೂಲೂರಿಗೆ ಬಸ್ ಸಿಕ್ತು. ಫಸ್ಟ್ ಟೈಮ್ ನಾನು ಪುತ್ತೂರಿಂದ ಫಸ್ಟ್ ಟೈಮ್ ನನಗೆ ಬಸ್ಸು ಡೈರೆಕ್ಟಾಗಿ ಕೂಲೂರಿಗೆ, ಇಲ್ಲಾಂದರೆ ಮಂಗಳೂರಲ್ಲಿ ಇಳಿದು ಅಲ್ಲಿಂದ ಪುನಃ ಬೇರೆ ಗಾಡಿ ಹತ್ತಿ ಎಲ್ಲ ಹೋಗಬೇಕು. ಇವತ್ತೇನೋ ಉಡುಪಿಗೆ ಹೋಗುವಂಥ ಬಸ್ಸು ಸಿಕ್ತು, ಅದರಲ್ಲಿ ಹತ್ತೆ ನೇರವಾಗಿ. ಅದು ಮಂಗಳೂರು ಲಾಲ್ಬಾಗ್ ಹೋಗಿ ಲಾಲ್ಬಾಗಿಂದ ಅಲ್ಲೊಂದು 5-10 ನಿಮಿಷ ನಿಲ್ಲಿಸಿ ಆಮೇಲೆ ನೇರವಾಗಿ ಹೋಗುತ್ತೆ. ಎಲ್ಲಿಗೆ ಅಂದರೆ ಕೂಲೂರಿಗೆ, ಉಡುಪಿಗೆ ಹೋಗುತ್ತೆ. ನಮಗೆ ಕೂಲೂರಲ್ಲಿ ಇಳಿಬೋದು. ಹಾಗಾಗಿ ತುಂಬಾ ಖುಷಿಯಾಯಿತು. ತುಂಬ ದಿವಸದಿಂದ ಯಾವಾಗಲೂ ಶೋರೂಮಲ್ಲಿ ಗಾಡಿ ಇಟ್ಟರೆ, ಮಂಗಳೂರಲ್ಲಿ ಗಾಡಿ ಇಟ್ಟರೆ, ಗಾಡಿ ಜಾಸ್ತಿಯಾಗಿ ಇಡೋದೆಲ್ಲ ಕೂಲೂರು, ಪಣಂಬೂರು ಆ ಕಡೆ ಎಲ್ಲ ಗಾಡಿ ಇಡ್ತೀವಿ. ಅದರಲ್ಲಿ ಇವತ್ತು ನನಗೆ ಖುಷಿಯಾಗಿರೋದಂದರೆ ನನಗೆ ಡೈರೆಕ್ಟು ಲಾಲ್ಬಾಗ್ ಬಸ್ ಸಿಕ್ಕಿರೋದು. ಇದು ಲಾಲ್ಬಾಗ್ ಬಸ್ ಸ್ಟ್ಯಾಂಡು. ಆರಾಮಾಗಿ ನೋಡಿ ಫುಲ್ಲು ಬಸ್ ನಿಂತಿದೆ. ಎಲ್ಲ ಲಾಂಗ್ ಹೋಗುವಂಥ ಬಸ್ಗಳು, ಐರಾವತ ಆಗಿರಲಿ, ವಜ್ರ, ಆಮೇಲೆ ಎಲ್ಲ ಗಾಡಿಗಳಿವೆ. ಎಲ್ಲ ನೋಡಿ ಇಲ್ಲಿ ಸ್ಟಾಪ್ ಮಾಡ್ತಾರೆ. ಇಲ್ಲಿ ಸ್ಟಾಪ್ ಮಾಡಿ ಒಂದು 10 ನಿಮಿಷ ಸ್ಟಾಪ್ ಮಾಡ್ತಾರೆ. ಅಲ್ಲಿಂದ ನಂತರ ನನಗೆ ಕೂಲೂರಿಗೆ ಇದೇ ಬಸ್ಸಲ್ಲಿ ಹೋಗಬೇಕು. ಕೂಲೂರು ಆರಾಮಾಗಿ ನೋಡಿ ಬಸ್ ಡ್ರೈವರ್ ಆರಾಮಾಗಿ ತಿರ್ಸ್ಕೊಂಡು ಆರಾಮಾಗಿ ಹೋಗ್ತಾರೆ ನೋಡಿ. ಹೆಂಗೆಲ್ಲ ಹೋಗ್ತಾರೆ ನೋಡಿ. ಫುಲ್ಲು KSRTC ಡಿಪೋದಿಂದ ಹೋಗೋದು. ನನಗೆ ಇನ್ನು ಅಲ್ಲೋಗಿ ಅರ್ಧದಲ್ಲಿ ಕೂಲೂರು ಹತ್ರ ಇಳಿಬೇಕು. ಇವಾಗ ಡಿಪೋದಿಂದ ಬಿಟ್ಟರು ಗಾಡಿ. ಹಾಗಾಗಿ ನನಗೆ ತುಂಬಾ ಖುಷಿ ಆಯ್ತು. ಯಾಕಂದರೆ ಬಸ್ ಮೇಲೆ ಜಂಪ್ ಮಾಡೋದು ಅದೇನು ಕೆಲಸ ಇಲ್ಲ, ಬೇರೆ ಬೇರೆ ಬಸ್ ಹತ್ಕೊಂಡು ಹೋಗ್ಬೇಕು ಆ ಥರ ಇಲ್ಲ. ಒಂದೇ ಬಸ್ಸಲ್ಲಿ ಹೋಗಿ ಅಲ್ಲೇ ಡೈರೆಕ್ಟಾಗಿ ಇಳಿಬೇಕು. ಅದೇ ಮನೆಯಿಂದ ಹೊರಡಬೇಕಾದ್ರೆ ನನಗೆ ಮನೆ ಹತ್ರದಿಂದನೇ ಆಟೋ ಸಿಕ್ತು, ಅದು ಡೈರೆಕ್ಟ್ ಪುತ್ತೂರಿಗೆ ಬಂತು. ಇಲ್ಲಾಂದರೆ ಅಲ್ಲಲ್ಲಿ ಚೇಂಜ್ ಚೇಂಜ್ ಮಾಡ್ಕೊಂಡು ಬರಬೇಕು, ಅದೇನಿಲ್ಲ. ಹಂಗಾಗಿ ಇದು ಎಲ್ಲ ಕ್ಲಿಯರ್ ಆಯಿತು. ನನ್ನ ಗಾಡಿ ರೆಡಿ ಆಗಿದೆ ಅಂತ ಹೇಳ್ತಾಯಿದ್ರು, ಏನಂತ ಗೊತ್ತಿಲ್ಲ, ನೋಡ್ಬೇಕು ಅಲ್ಲಿ ಹೋದ ನಂತರ ರೆಡಿ ಆಗಿದೆಯಾ, ಏನು ಕೆಲಸ ಬಾಕಿ ಇದೆಯಾ, ಏನು ಕತೆ, ಹೆಂಗೆ ಆಗಿದೆ, ಇವತ್ತೇ ಬಿಡ್ತಾರಾ ಏನು ಗೊತ್ತಿಲ್ಲ. ಎಲ್ಲ ರೆಡಿ ಆಗಿದೆ ಅಂತ ಬೆಳಿಗ್ಗೆ ಫೋನ್ ಮಾಡಿದಾಗ ಇವತ್ತು ಆಗುತ್ತೆ ಬನ್ನಿ ಅಂತ ಹೇಳಿದ್ರು. ಹಾಗಾಗಿ ನೇರವಾಗಿ ಬಿಟ್ಟೆ, ಯಾಕಂದರೆ ಆದಷ್ಟು ಬೇಗ ಬಂದು ಮುಟ್ಟೋಣ ಗಾಡಿ ಹತ್ರ ಅಂತೇಳಿ. ನೋಡ ಗಾಡಿ ಹತ್ರ ಹೋಗೋಣ. ಅರವಿಂದ್ ಮೋಟರ್ಸ್ ಮಂಗಳೂರು. ನಿನ್ನೆ ಗಾಡಿ ಇಟ್ಟು ಹೋಗಿದ್ದೀನಿ, ಇವತ್ತು ಕೆಲಸ ಆಗಿದೆ ಅಂತ ಒಂದು ಸಲ ಹೇಳಿದರು, ಎಲ್ಲ ರೆಡಿ ಆಗುತ್ತೆ ಅಂತೇಳಿ. 3 ಗಂಟೆ 4 ಗಂಟೆ ಆಗ್ತಾ ಬಂತು. ಬಂದೆ ನೋಡ, ರೆಡಿ ಆದರೆ ತೊಗೊಂಡೋಗೋಣ.
ಗಾಡಿ ಎಲ್ಲ ಇಲ್ಲಿ ಬಿಚ್ಚಿಟ್ಟಿದ್ದಾರೆ ನೋಡೋಣ. ಇನ್ನೂ ರೆಡಿ ಆಗಿಲ್ಲ, ರೆಡಿ ಆಗ್ಬೇಕಷ್ಟೇ. ಗೇರ್ ಬಾಕ್ಸ್ ಎಲ್ಲ ಬಿಚ್ಚಿಟ್ಟಿದ್ದಾರೆ ನೋಡಿ. ಗೇರ್ ಬಾಕ್ಸ್ ಇದ್ದು ಎಲ್ಲ ಕೆಲಸ ಆಗಿದೆ ಅಂತೆ. ಇನ್ನೊಂದು ಕ್ಲಚ್ ಪ್ಲೇಟ್ ಇದೇನೋ ಏನೋ ಹೋಗಿದೆ ಅಂತೆ, ಅದನ್ನು ರೆಡಿ ಮಾಡಬೇಕು. ಅದನ್ನ ಎಷ್ಟೊತ್ತಿಗೆ ರೆಡಿ ಮಾಡ್ತಾರೆ ಏನು ಗೊತ್ತಿಲ್ಲ, ನೋಡುವ. ಕ್ಲಚ್ಚಿದ್ದು ಡಿಸ್ಕು ಕಂಪ್ಲೇಂಟ್ ಆಗಿದೆ ಅಂತೆ, ಹಾಗಾಗಿ ಡಿಸ್ಕ್ ತಂದವ್ರೆ. ಇನ್ನು ಫಿಟ್ಟಿಂಗ್ ಮಾತ್ರ ಬಾಕಿ. ಫಿಟ್ಟಿಂಗ್ ಇವತ್ತು ಮಾಡಿ ಕೊಡ್ತೇನೆ, ಗಾಡಿ ರಿಲೀಸ್ ಮಾಡ್ತಾರೆ ಅಂತ ಹೇಳಿದ್ರು. ನೋಡುವ, ಮಾಡ್ಬೋದು ಇವಾಗ. ಇವಾಗೆಲ್ಲ ಟೀ ಕುಡಿ ಅಂತ ಟೈಮ್, ಎಲ್ಲ ಟೀ ಕುಡಿಯೋಕೆ ಹೋಗಿದ್ದಾರೆ.
ನೋಡ್ಬೇಕಾದ್ರೆ ಇಲ್ಲೂ ಒಳಗೊಂದು KSRTC bus ಎಲ್ಲ ಟೀ ಕುಡಿದು ಎಲ್ಲ ಎಲ್ಲ ರೆಡಿಯಾಗಿ ಬರ್ತಾರೆ. ಅದನ್ನೆಲ್ಲ ನೋಡಿಕೊಂಡು ನಾನು ಅಲ್ಲೇ ನಿಂತೆ. ಯಾಕಂದರೆ ಆದಷ್ಟು ಬೇಗ ಕೆಲಸ ಮಾಡಿದರೆ ಹೋಗ್ಬೋದಲ್ಲ ಅಂತ ಹೇಳೋ ಪ್ಲ್ಯಾನಲ್ಲಿ ಅಲ್ಲೇ ನಿಂತು ನೋಡ್ತಾ ಇದ್ದೆ.
ಇದು ಕಟ್ಟಾಗಿರೋದಾ? ಇದೆಲ್ಲಿ ಎಲ್ಲಿ ಇರುತ್ತೆ? ಇದ್ರೊಳಗಡೆನಾ? ಇದ್ರೊಳಗಡೆ. ಹ್ಞೂ, ಇದ್ರೊಳಗಡೆ.
ಈ ಥರದ ಪೀಸ್ ಇಲ್ಲಿ ಇಲ್ಲಿ ಬರ್ತದೆ ಅದು.
ಹಾಂ ಹಾಂ ಇವಾಗ ಕ್ಲಚ್ ಅಂತ ಹೊಸ ಹೊಸ ಹಾಕೋದಾ? ಕ್ಲಚ್ ಹೊಸ್ತಾ? ಇವಾಗ ಇದು ಫುಲ್ ಸೆಟ್ ಹಾಕೋದಲ್ಲ? ನೈಸ್ ಆದರೆ ಸ್ಲಿಪ್ ಆಗ್ತದಲ್ಲ? ಓಕೆ.
ಇವರೇ ನಮ್ಮ ಗಾಡಿದು ಗೇರ್ ಬಾಕ್ಸ್ ಇದು ಕೆಲಸ ಮಾಡೋ ಮೈನ್ ಮೆಕ್ಯಾನಿಕ್. ಅವರು ಒಳಗಡೆ ಹೋಗಿ ನೋಡಿ ಅದನ್ನೆಲ್ಲ ಫಿಟ್ ಮಾಡ್ತವ್ರೆ. ನೋಡಿ ಅಲ್ಲಿ ಫಿಟ್ ಮಾಡೋದು ಕಾಣ್ತಾ ಇದೆ ನಿಮಗೆ. ಅದನ್ನೆಲ್ಲ ಫಿಟ್ ಮಾಡಿ ಆಮೇಲೆ ಗೇರ್ ಬಾಕ್ಸ್ ಇದು ಫಿಟ್ ಮಾಡಬೇಕು. ಅದನ್ನೆಲ್ಲ ಕೆಲಸ ಎಲ್ಲ ಮಾಡಿಕೊಂಡು ಅಲ್ಲೇ ನೋಡ್ಕೊಂಡು ನಿಂತಿದ್ದೆ ನಾನು. ಅಷ್ಟರಲ್ಲಿ ನೋಡಬೇಕಾದ್ರೆ ಸೂಪರ್ವೈಸರ್ ಸಚಿನ್ ಅವರಿದ್ದರು, ಅವ್ರ ಜೊತೆ ಮಾತಾಡಿದೆ. ಅವ್ರ ಜೊತೆ ಮಾತಾಡಿ ನೋಡಬೇಕಾದ್ರೆ ಇದು ರಿಲೀಸ್ ಬೇರಿಂಗು ಇದು ಹೋಗಿತ್ತು, ಇದನ್ನು ಕೂಡ ಹೊಸ್ದಾಕಿದೆ.
ಗೇರ್ ಬಾಕ್ಸ್ ಫಿಟ್ಟಿಂಗ್ ಎಲ್ಲ ಆಯಿತು, ಕ್ಲಚ್ ಪ್ಲೇಟ್ ಹಾಕಿ ಆಯಿತು, ಹೊಸ ಕ್ಲಚ್ ಪ್ಲೇಟು. ಮೂವ್ ಮಾಡಬೇಕು, ಸ್ವಲ್ಪ ಕ್ಲಚ್ ಬಿಟ್ಟರೆ ಸಾಕು, ಮೂವ್ ಆಗ್ತಾ ಉಂಟು ಗಾಡಿ. ಇನ್ನು ಟ್ರಯಲ್ ಒಂದು ನೋಡಿಬಿಟ್ಟು ಆಮೇಲೆ ಬಿಲ್ ಮಾಡ್ಕೊಂಡು ಹೋಗೋದೆ.
ಇಲ್ಲಿಂದ ಗಾಡಿ ಟ್ರಯಲಿಗೆ ತಗೊಂಡೋದೆ. ಮೆಕ್ಯಾನಿಕ್ ಕೂಡ ಜೊತೆಗಿದ್ದರು. ಟ್ರಯಲಲ್ಲಿ ನೋಡಿದೆ ಯಾವ ಥರ ಆಗಿದೆ ಗಾಡಿ. ಗೇರ್ ಫಸ್ಟು ಸೆಕೆಂಡು ತರ್ಡು ಫೋರ್ತೆಲ್ಲ ಹಾಕ್ಬೇಕಾದ್ರೆ ಏನೋ ಸೌಂಡ್ ಬರುತ್ತಾ ಇಲ್ಲ ಏನಾದ್ರು ಜಂಪ್ ಆಗುತ್ತಾ, ಗೇರ್ ಸೌಂಡ್ ಬರುತ್ತಾ, ಯಾವುದಿಲ್ಲ, ಎಲ್ಲ ಕ್ಲಿಯರ್ ಆಗಿದೆ. ಕ್ಲಚ್ ಹಂಗೇನೆ ಸ್ವಲ್ಪ ಕೊಟ್ಟರೆ ಸಾಕು ಗಾಡಿ ಮೂವ್ ಆಗ್ತಾಯಿದೆ. ಅಂದರೆ ಕ್ಲಚ್ ಗೇರ್ ಹಾಕಿ ಬಿಡಬೇಕಾದ್ರೆ ಮೂವ್ ಆಗ್ತಾಯಿತ್ತು, ಎಲ್ಲ ಕ್ಲಿಯರ್ ಆಗಿತ್ತು.
ಗಾಡಿ ಬಿಲ್ಲೆಲ್ಲ ಆಯಿತು. ರಾತ್ರಿ 6:30 7 ಗಂಟೆ ಆಗ್ತಾ ಬಂತು. ಇನ್ನು ಹೊರಡಬೇಕು. ಬಿಲ್ಲು 11,000. ಅಪ್ಪ, ಶೋರೂಮಿಗೆ ಬಂದರೆ ಇದೊಂದು ಕಷ್ಟ. ಅಂತಿಂತೂ ಬಿಲ್ಲೆಲ್ಲ ಕಟ್ಟಿ ನಾನು ಹೊರಟೆ ಹೈದರಾಬಾದಿಗೆ ಅಂತೇಳಿ. ಆ್ಯಡ್ ಬ್ಲೂ ಎಲ್ಲ ಫುಲ್ ಮಾಡಿ ನನ್ನ ಪಯಣ ಹೈದರಾಬಾದ್ ಕಡೆಗೆ. ಶೋರೂಮಿಂದ ನಿನ್ನೆ ಇಟ್ಟಿದ್ದೀನಿ ಸಾಯಂಕಾಲ, ಇವತ್ತು ಗಾಡಿ ರೆಡಿ ಆಯಿತು. ಗೇರ್ ಬಾಕ್ಸ್ ಇದೆಲ್ಲ ಕೆಲಸ ಆಯಿತು ಜಟಪಟ ಅಂತೇಳಿ. ಹಾಗಾಗಿ ಹೊರಡದೆ. ಪಾರ್ಟಿ ಬೇರೆ ಫೋನ್ ಮೇಲೆ ಫೋನ್ ಮಾಡ್ತವ್ರೆ, ಯಾಕಂದರೆ ಅವ್ರಿಗೆ ಅರ್ಜೆಂಟ್ ಇದೆ ಅಂತೆ ಮಾಲು. ಏನು ಮಾಡೋದು, ಗಾಡಿ ಕೈ ಕೊಟ್ಟರೆ ಏನು ಮಾಡೋಂಗಿಲ್ಲಲ್ಲ. ಹೋಗೋಣ. ನಮ್ಮ ಪುತ್ತೂರು ಎಕ್ಸ್ಪ್ರೆಸ್ ಬೇರೆ ಅಲ್ಲೇ ಇದೆ. ಇಲ್ಲಿ ಎರಡೆರಡು ಗಾಡಿ ನಿಲ್ಸೋರು. ಹಿಂಗೆ ಈ ಥರ ಗಾಡಿ ನಿಲ್ಲಿಸಿದ್ರೆ ಏನು ಮಾಡೋದು?
ರಾಂಗ್ ಸೈಡಿಂದಾಗಿ ಹೋಗ್ಬೇಕು. ಸೆಕ್ಯೂರಿಟಿಗೆ ಗೇಟ್ ಪಾಸ್ ಕೊಟ್ಟು ಟಾಟಾ ಬಾಯ್ ಹೇಳ್ಕೊಂಡು ಬಿಟ್ಟೆ. ಯಾರಪ್ಪ ಈ ಥರ ಲೈಟಿಂಗ್ಸ್? S70 ಗಾಡಿ. ನಂತೂರು ಸರ್ಕಲ್ ಮಾತ್ರ ಕಟ್ಟಿಟ್ಟ ಬುಟ್ಟಿ. ಯಾಕಂದರೆ ಯಾವಾಗಲೂ ಇಲ್ಲಿ ಬ್ಲಾಕ್, ರಾತ್ರಿ ಹೊತ್ತು ಬ್ಲಾಕ್ ಅಂದರೆ ಸ್ವಲ್ಪ ಮಿನಿ ಅಲ್ಲ, ತುಂಬಾ ಬ್ಲಾಕ್. ನೋಡಿ, ಫುಲ್ ಬ್ಲಾಕ್. ನಮ್ಮ ಪುತ್ತೂರು ಎಕ್ಸ್ಪ್ರೆಸ್ ಹೋಗಿ ಬೇಲೂರು ಹತ್ರ ಮುಟ್ಟಿದೆ, ಬೇಲೂರು ಜಾವಗಲ್ ಹತ್ರ. ಅವ್ರು ನಿಲ್ತಾನೆ ಅಂತ ಹೇಳಿದಾರೆ, ನೋಡ್ಬೇಕಷ್ಟೇ. ಇನ್ನು ಹೋಗ್ಬೇಕು ಸೀದಾ. ಬ್ಲಾಕಲ್ಲಿ ಆಂಬುಲೆನ್ಸ್ ಬೇರೆ ಸಿಕ್ಕಾಕೊಂಡಿದೆ. ಗ್ಯಾಪ್ ಕೊಡಿ ಅಣ್ಣ, ಆಂಬುಲೆನ್ಸ್ ಹೋಗ್ಲಿ. ಆಂಬುಲೆನ್ಸ್ಗೆ ಯಾರು ಗ್ಯಾಪ್ ಕೊಡ್ತಾ ಇಲ್ಲ. ಸಿಗ್ನಲಲ್ಲಿ ಆಂಬುಲೆನ್ಸ್ ಸಿಕ್ಕಾಕೊಂಡು ನೋಡಿ, ಅಲ್ಲಿ ಹೋಗ್ತಾ ಇದೆ ಇವಾಗ. ಆ ಲಾರಿ ಮಧ್ಯೆ ಹೋಗ್ತಾ ಇದೆ ಇವಾಗ, ಪಾಸ್ ಆಯಿತು. ಇಲ್ಲಿ ನೋಡಿ ಕಾರ್ ಅವನು ಅಧಿಕ ಪ್ರಸಂಗಿ. ಅವನು ಯಾವ ರಾಂಗ್ ಸೈಡ್ ತಿರುಗಿಸ್ತಾರೆ. ಆಂಬುಲೆನ್ಸಿಗೆ ಆದ್ರೆ ರಾಂಗ್ ಸೈಡಲ್ಲಿ ಹೋಗ್ಬೋದು, ಇವನು ಯಾಕೆ ರಾಂಗ್ ಸೈಡಲ್ಲಿ ಹೋಗ್ತಾನೆ? ಇದು ನಮ್ಮೂರಿನ ಗಾಡಿ, ಲೋಕಲ್, ಬರೀ ಮಂಗಳೂರು, ಸುಳ್ಯ, ಪುತ್ತೂರು ಇದೇ ಲೈನ್ ನೋಡೋದು. ಜಾಸ್ತಿ ಸಿಮೆಂಟು, ಗೊಬ್ಬರ, ಲೋಕಲ್ ಆರಾಮಲ್ವಾ. ನಮ್ಮ ಥರ ಲಾಂಗ್ ಹೋಗಬೇಕು ತಲೆ ಬಿಸಿನೇ ಇಲ್ಲ. ಸಾಯಂಕಾಲ ಹೊತ್ತು ಮಂಗಳೂರಲ್ಲಿ ಲೋಡ್ ಮಾಡೋದು, ಬೆಳಿಗ್ಗೆ ಹೊತ್ತು ಅನ್ಲೋಡಿಂಗ್, ಆರಾಮ್ ಟ್ರಿಪ್. ಎಲ್ಲ ಆರಾಮ್ ಹೇಳೋದು, ಅವ್ರವ್ರ ಕಷ್ಟ ಅವ್ರ್ಯಾರಿಗೆ ಗೊತ್ತು. ನೋಡುವಾಗ ನಮಗೆ ಅದು ಆರಾಮ. K 21 B 0487 ಗಾಡಿ ನಂಬರ್.
ಉಪ್ಪಿನಂಗಡಿ ಹತ್ರ ಇರುವಂಥ ನಾನು ಯಾವಾಗಲೂ ನಾಷ್ಟ ಮಾಡುವಂಥ ಹೋಟ್ಲು. ಹಂಗೆ ಒಳಗೋಗಿ ನಾಷ್ಟ ಆರ್ಡ್ರ್ ಹೇಳಿದೆ. ಆರ್ಡ್ರ್ ಏನಪ್ಪ ಅಂದರೆ, ನಂದು ಅಲ್ಲಿಗೆ ಹೋದರೆ ಮಾಮೂಲಿಯಾಗಿ ನಾನು ಹೇಳೋದು ಮಟನ್ ಲಿವರ್ ಮತ್ತು ನೀರು ದೋಸೆ. ಮಟನ್ ಲಿವರ್ ನೀರು ದೋಸೆ ತಿಂದು ಒಳ್ಳೆ ರುಚಿಯಾಗಿರುತ್ತೆ ತಿಂದೆ. ಹೊರಗೆ ಬಂದು ನೋಡ್ತೀನಿ, ನನ್ನ ಗಾಡಿಗೆ ಆಟೋದವ್ರು ಯಾರೋ ಅಡ್ಡ ಇಟ್ಟು ಹೋಗೋರೆ. ಅಲ್ಲಿಂದ ಗಾಡಿ ತೆಗೆದು ನಾನು ಹೊರಟೆ.
ಅಲ್ಲಿ ಗಾಡಿ ಎರಡು ಮೂರು ಜೊತೆ ಜೊತೆ ಬಂದರೆ ಹತ್ತಲ್ಲ. ಯಾಕಂದರೆ ಇದೊಂದು ಅಪ್ಪು ಅಂದರೆ ಒಂದು ಗಂಟು ಅಪ್ ಥರ. ಏನು ಮಾಡೋದು ಹೇಳಿ. ಆ ಮುಂದ್ಗಡೆ ಟ್ಯಾಂಕರು ಫುಲ್, ಇಲ್ಲಿ ಗಾಡಿ ಸ್ಲೋ ಆಯಿತು. ಆಮೇಲೆ ಹಿಂದ್ಗಡೆ ಟ್ಯಾಂಕರು ಸ್ಲೋ ಆಯಿತು. ನಮ್ಮ ಗುಂಡ್ಯದಲ್ಲಿ ಫುಲ್ಲು ಸೈಡ್ ಹಾಕೋರೆ ಗಾಡಿ ಎಲ್ಲ ಟೀ ಕುಡಿಯೋಕ್ಕೆ ಅಂತೇಳಿ. ಸಫಾ ಸಫಾ ಗಾಡಿ ಇದೆ ಅಲ್ಲಿ. ಪೊಲೀಸವ್ರೇನು ಲೈಟ್ ಹೊಡ್ಕೊಂಡು ನಿಂತವ್ರು, ಏನು ಕತೆ ನೋಡ್ತಾರೆ, ಲೈಟ್ ಹೊಡ್ಕೊಂಡು ನೋಡ್ತಾರೆ, ಏನು ಗೊತ್ತಿಲ್ಲ. ಚೆಕ್ಕಿಂಗ ಏನೋ ಇರಬೇಕು. ಶಿರಾಡಿ ಘಾಟ್ ಬಸ್ ಬರೋ ಮುಂಚೆ ಹತ್ತಿ ಹೋಗ್ಬೇಕು, ಯಾಕಂದ್ರೆ ಇಲ್ಲಾಂದ್ರೆ ಬಸ್ ಅವರು ಓವರ್ಟೇಕ್ ಮಾಡ್ಕೊಂಡು ಹೋಗ್ತಾರೆ. ಅದಕ್ಕೋಸ್ಕರ ಆದಷ್ಟು ಬೇಗ ಬಸ್ ಬರೋ ಮುಂಚೆ ಪಾಸ್ ಆಗೋಣ ಅಂತ ಪ್ಲ್ಯಾನಲ್ಲಿ ಹೋಗ್ತಾ ಇದ್ದೀನಿ. ಅಪ್ಪಲ್ಲಿ ಫುಲ್ ಗಾಡಿ, ಇವ್ರ ಹಿಂದೆನೇ ಹೋಗ್ಬೇಕಾಗತ್ತೆ. ನೋಡಿ, ಒಂದಲ್ಲ ಎರಡಲ್ಲ ಮೂರಲ್ಲ, ಲೈನ್ ಅಪ್ ಲೈನ್ ಗಾಡಿ ಇದೆ.
ಇದು ಆಂಧ್ರ ಗಾಡಿ, ಏನು ಅವಸ್ಥೆ ಅಲ್ಲ. ಓ, ಸ್ಕ್ರೈನ್ ಎಲ್ಲ ಬಂದಿದೆ ಎತ್ತಾಕಕ್ಕೆ, ಗಾಡಿ ಎಳೆಯೋಕ್ಕೆ ಸ್ಕ್ರೈನು ಎಲ್ಲ ರೆಡಿ. ಪಾಪ ಏನಾಗಿದೆ ಏನು ಗೊತ್ತಿಲ್ಲ. ಟರ್ನಿಂಗಲ್ಲಿ ಗಾಡಿ ನಿಲ್ಸಕ್ಕೂ ಆಗಲ್ಲ, ನೋಡೋಣ ಅಂತ ಹೇಳಿದ್ರೆ. ಇದೇನಪ್ಪ KSRTC ghat ಸೆಕ್ಷನಲ್ಲಿ ಬಾಕಿ ಆಗಿದೆ. ಯಾವ ಊರಿಗೆ ಹೋಗೋ ಬಸ್ ಇದು? ಬೆಂಗಳೂರಿಗೆ. ಯಾವ ಡಿಪ್ಪೋದಿಂದ? ಓ, ಪುತ್ತೂರು ಡಿಪೋ, ಸುಬ್ರಹ್ಮಣ್ಯ, ಹಾಸನ, ಬೆಂಗಳೂರು. ಇದೇನಿಲ್ಲಿ ಬಾಕಿ ಇದೆ KSRTC ghat ಸೆಕ್ಷನಲ್ಲಿ ಗಾಡಿ ಬಾಕಿ ಆದ್ರೆಲ್ಲ ತುಂಬಾ ಕಷ್ಟ. ಯಾಕಂದರೆ ಒಂದನೇದಾಗಿ ಊಟ ತಿಂಡಿ ಸಿಗಲ್ಲ, ಇನ್ನೊಂದು ನೆಟ್ವರ್ಕ್ ಇರಲ್ಲ. ಯಾರಿಗಾದ್ರೂ ಫೋನ್ ಮಾಡಿ ನಾವು ಇಲ್ಲಿ ಬಾಕಿ ಆಗಿದ್ದೀವಿ ಅಂತ ಹೇಳಿದ್ರೆ ಈ ಘಾಟ್ ಸೆಕ್ಷನಲ್ಲಂತೂ ಫೋನೇ ಸಿಗೋದೇ ಇಲ್ಲ. ಶಿರಾಡಿ ಘಾಟಿಯಲ್ಲಿ ಕೆಲವೊಂದು ಘಾಟ್ ಸೆಕ್ಷನಲ್ಲಿ ಫೋನು ನೆಟ್ವರ್ಕ್ ಎಲ್ಲ ಇರುತ್ತೆ, ಇದರಲ್ಲಿ ಒಂದು ಫೋನ್ ಮಾಡೋಕ್ಕೂ ಆಗಲ್ಲ. ಈ ಘಾಟ್ ಸೆಕ್ಷನಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಒಂದೇ ಕೆಳಗೆ ಹೋಗ್ಬೇಕಿಲ್ಲ ಅಂದರೆ ಮೇಲೆ ಹೋಗ್ಬೇಕು. ಅಂದರೆ ಕೆಳಗಡೆ ಗುಂಡಿಯಾಗ ಹೋಗಬೇಕು, ಇಲ್ಲಾಂದರೆ ಸಕಲೇಶ್ಪುರ ಹತ್ರ ಹೋಗ್ಬೇಕು, ಮಾರ್ನಹಳ್ಳಿ, ಸಕಲೇಶ್ಪುರ ಅಲ್ಲೆಲ್ಲ ಹೋದರೆ ಫೋನ್ ಮಾಡೋಕ್ಕಾಗುತ್ತೆ, ನೆಟ್ವರ್ಕ್ ಇರುತ್ತೆ. ಇಲ್ಲಿ ಅಂತೂ ಏನೂ ಇರಲ್ಲ, ಅದೇ ತುಂಬಾ ಕಷ್ಟ. ಒಂದು ಬಸ್ಸು ಅಪ್ಪಲ್ಲಿ ಇದೇನು ಬಾಕಿ ಇದೆ, ಅದನ್ನ ಈ ಕಾರನ್ನು ಮುಗಿಸ್ಕೊಂಡ್ಬರ್ತಾನೆ. ಅಯ್ಯೋ, ಮೇಲ್ಗಡೆಯಿಂದ ಲಾರಿ, ನಿಧಾನಕ್ಕೆ ಬಾರ ಯೋ. ಇದು ಎಲೆಕ್ಟ್ರಿಕ್ ಬಸ್ ಘಾಟ್ ಸೆಕ್ಷನಲ್ಲಿ ಬಾಕಿ, ಚಾರ್ಜ್ ಖಾಲಿ ಆಯ್ತಾ ಅಂತ. ಎಲೆಕ್ಟ್ರಿಕ್ ಬಸ್ ಇದು ಫುಲ್ ಬ್ಲಾಕ್, ಫುಲ್ ಬ್ಲಾಕ್. ಒಂದು ಸಣ್ಣ ಪ್ರಾಬ್ಲಮ್ ಎಲ್ಲ ಬ್ಲಾಕ್ ಆಗುತ್ತೆ. ಟಚ್ ಮಾಡಿದ್ರು, ಟಚ್ ಮಾಡಿದ್ರು ಇವರು. ಇವರ ಇಬ್ಬರ ಹುಚ್ಚಾಟಿಕೆಯಲ್ಲಿ ಘಾಟಿ ಬ್ಲಾಕ್ ಮಾಡ್ತಾರ ಅಂತ. ಅವನೊಬ್ಬ ಹೋಗೋದಿಲ್ಲ, ಇವನೊಬ್ಬ ಬಿಡೋದಿಲ್ಲ. ಯಾರು ಅವ್ರು ಘಾಟ್ ಸೆಕ್ಷನಲ್ಲಿ ಯಾಕೆ ಈ ಥರ ಮಾಡ್ತಾರೆ ಗೊತ್ತಿಲ್ಲ. ಹೋದ್ರು ಇವರು. ಸಕಲೇಶ್ಪುರ ಅಂತಿಂತೂ ಸಕಲೇಶ್ಪುರ ಹತ್ರ ಮುಟ್ಟೆ. ಇಲ್ಲಿಂದ ಲೆಫ್ಟ್ ತಗೊಂಡು ಹೋಗೋದು. ಇಲ್ಲಿಂದ ಲೆಫ್ಟ್ ತಗೊಂಡು ಅರಳ್ಳಿ, ಬಿಕ್ಕೋಡು, ಬೇಳೂರು, ಜಾವಗಲ್, ಭಾನುವಾರ ಆ ರೂಟಲ್ಲಿ ಹೋಗಲಿಕ್ಕೆ ನನಗೆ. ಇದೊಂದು ಸಕಲೇಶ್ಪುರದಲ್ಲಿ ನೋಡಿ ಯಾವ ಥರ ಲೈಟಿಂಗ್ಸ್ ಇದೆಲ್ಲ ಮಾಡೋರೆ, ಸಖತ್ತಿದೆ ಅಲ್ಲ. ಇಷ್ಟು ತನಕ ಫುಲ್ಲು ಟ್ರಾಫಿಕ್ ಇತ್ತು, ಇನ್ನು ಆರಾಮಾಗಿ ಹೋಗ್ಬೋದಪ್ಪ. ಈ ರಸ್ತೆಯಲ್ಲಿ ಅಷ್ಟು ಗಾಡಿ ಇರಲ್ಲ ನೈಟ್ ಹೊತ್ತು. ಸಕಲೇಶ್ಪುರ ಸಿಟಿ ದಾಟಿ ಮುಂದೆ ಹೋಗಿ ಲೆಫ್ಟ್ ಹೋಗ್ಬೇಕು ನನಗೆ. ಇಲ್ಲೆಲ್ಲೋ ಹಾಕೋರೆ ನಮ್ಮ ಪುತ್ತೂರು ಎಕ್ಸ್ಪ್ರೆಸ್ ಗಾಡಿ ಇಲ್ಲಿ ಹಾಕಿದ್ದೀನಿ ಅಂತ ಹೇಳೋರೆ, ಎಲ್ಲಿ ನೋಡಬೇಕು. ಇದು ಜಾವಗಲ್ ಹತ್ರ ಇಲ್ಲೆಲ್ಲೋ ಸೈಡ್ ಹಾಕಿದ್ದೀನಿ, ಬಂದು ಎಬ್ಸು ಅಂತ ಹೇಳಿದಾರೆ. ನೋಡೋಣ ಎಲ್ಲಿ ಸೈಡ್ ಹಾಕಿವ್ರೆ, ಏನು ಕತೆ.
ಎಲ್ಲೆಲ್ಲೋ ಸೈಡ್ ಹಾಕಿದ್ದೇನೆ ಅಂತ ಗಾಡಿ ಕಾಣ್ತಾ ಇಲ್ಲ, ಗಾಡಿ ಕಾಣ್ತಾ ಇಲ್ಲ ಅಣ್ಣ, ಗಾಡಿ ಕಾಣ್ತಾ ಇಲ್ಲ. ಓ, ಅಲ್ಲಿದೆ ಪುತ್ತೂರು ಎಕ್ಸ್ಪ್ರೆಸ್. ಅಲ್ಲಿ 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 ಕಾಣ್ತಾ ಇದೆಯಾ? ಇಲ್ಲಿ ಹಾಕಿ ನಿದ್ದೆ ಮಾಡೋರೆ. ಎಪ್ಸಾನ ಪುತ್ತೂರು ಎಕ್ಸ್ಪ್ರೆಸ್, ಎಪ್ಸನ ಎಪ್ಸನ. ಅಣ್ಣ ಎದ್ದೇಳು.